ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವತ್ತು ಸ್ಪೆಷಲ್ ಹಾಗೂ ಸಿಂಪಲ್ ಒಂದು ಊಟ ರೆಡಿ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದನ್ನು ಮಾಡೋಣ ಬನ್ನಿ. ಇಲ್ಲಿ ನಾನು ಉರುಳಿಗೆ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಓವರ್ ನೈಟ್ ನಾನು ನೆನೆ ಹಾಕಿದ್ದೆ. ಇವಾಗ ಇದನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೀನಿ. ನಾರ್ಮಲಾಗಿ ಕುಕ್ಕರಲ್ಲಿ ಹಾಕಿದರೆ ಬೇಗನೆ ಬೇಯುತ್ತೆ. ಒಂದು 4ರಿಂದ 5 ಸಿಟಿ ತೆಗೆದರೆ ಬೆಂದೋಗುತ್ತೆ. ಓಕೆ, ಇಲ್ಲಿ ಇದಕ್ಕೆ 3 ಟೊಮೆಟೊ, ಒಂದು 4 ಹಸಿಮೆಣಸಿನ್ಕಾಯಿ ಹಾಕಿ ಒಳ್ಳೆ ರೀತಿ ಬೇಯಿಸಲಿಕ್ಕೆ ಇಡೋಣ. ಇನ್ನೊಂದು ಸೈಡಲ್ಲಿ ಚಿಕನ್ ತೊಗೊಂಡಿದ್ದೀನಿ, 1.5 kgಯಷ್ಟು. ದೊಡ್ಡ ದೊಡ್ಡ ಪೀಸ್ ತೊಗೊಂಡಿದ್ದೀನಿ, ಬೇಕಿದ್ರೆ ನೀವು ನಾರ್ಮಲ್ ಪೀಸ್ ಕೂಡ ತೊಗೊಳ್ಬೋದು. ಇದಕ್ಕೆ ಸ್ವಲ್ಪ ಕಾಳು ಮೆಣಸು ಹಾಕಿ ಫಸ್ಟಿಗೆ ನಾನು ಹುಡಿ ಮಾಡ್ತಾಯಿದ್ದೀನಿ. ನೀವು ಪೆಪ್ಪರ್ ಪೌಡ್ರ್ ಕೂಡ ಹಾಕ್ಬೋದು, ಆದರೆ ಈ ರೀತಿ ಕಲ್ಲಲ್ಲಿ ಜಜ್ಜಿ ಹಾಕಿದರೆ ಅದಕ್ಕೊಂದು ಟೇಸ್ಟೇ ಬೇರೆ. ಓಕೆ, ಇವಾಗ ದೊಡ್ಡ ತುಂಡು ಶುಂಠಿ ಕೂಡ ಹಾಕಿ ಚೆನ್ನಾಗಿ ಜಜ್ತಾ ಇದ್ದೀನಿ. ಆಮೇಲೆ ಒಂದು 4 ಹಸಿಮೆಣಸಿನ್ಕಾಯಿ ಹಾಕೋಣ. ಖಾರ ಜಾಸ್ತಿ ಇಷ್ಟ ಇದ್ದವರು ಹಾಕ್ಬೋದು. ಹಾಗೂ ಒಂದು 1/4 ಕಪ್ಪಷ್ಟು ಬೆಳ್ಳುಳ್ಳಿ. ಇಲ್ಲಿ ನಾನು ಪೆಪ್ಪರ್ ಹಾಕಿದ್ರಿಂದ ಹಸಿಮೆಣಸಿನ್ಕಾಯಿ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಒಳ್ಳೆ ರೀತಿ ಈ ರೀತಿ ಜಜ್ಜಬೇಕು. ನೋಡಿದ್ರಲ್ಲ, ಈ ರೀತಿ ಆದಮೇಲೆ ಇದನ್ನು ಚಿಕನಿಗೆ ಹಾಕೋಣ. ಅದರೊಂದಿಗೆ ಅರಿಶಿನ ಪೌಡರ್ ಕೂಡ ಹಾಕಿ, ಹಾಗೂ ಸ್ವಲ್ಪ ನಾನು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಇದು ಸ್ಕಿಪ್ ಕೂಡ ಮಾಡ್ಬೋದು, ಬೇಕಂತಲೇ ಇಲ್ಲ. ಹಾಗೂ ಒಂದು 2 ಲಿಂಬೆ ರಸವನ್ನು ಹಿಂಡಿ ಚೆನ್ನಾಗಿ ಲಿಂಬೆ ರಸ ಹಿಂಡಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಈ ರೀತಿ ಒಳ್ಳೆ ರೀತಿ ಬೆರೆಸಿ ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ, ಅಂದರೆ ಖಾರ ಎಲ್ಲ ಮಸಾಲೆ ಎಳಿಬೇಕಲ್ವ, ಹಾಗಾಗಿ ಹಾಗೆಯೇ 1-2 ಗಂಟೆ ಬಿಡೋಣ. ಓಕೆ, ಇನ್ನೊಂದು ಸೈಡಲ್ಲಿ ಒಳ್ಳೆ ರೀತಿ ಇವಾಗ ಸಾಫ್ಟಾಗಿ ಹುರುಳಿಕಾಳೆಲ್ಲ ಬೆಂದಿದೆ. ಟೊಮೆಟೊ ಎಲ್ಲ ನೋಡ್ಬೋದು ಚೆನ್ನಾಗಿ ಆಗಿದೆ ನೋಡಿ. ಹೀಗೆ ಆದಮೇಲೆ ಇದನ್ನು ನಾವು ತೆಗೆದು ಸೋಸಬೇಕು. ಸೋಸಿ ಆದಮೇಲೆ ಚೆನ್ನಾಗಿ ಹುರುಳಿಕಾಳು ನೋಡಿ ಈ ರೀತಿ ಮಿಕ್ಸ್ ಮಾಡಿ, ಅಂದರೆ ಅದರಲ್ಲಿ ಉಳಿದ ಎಲ್ಲ ಇದು ಉಂಟು ನೋಡಿ ಅಂಶ, ಆ ಕಾಳಿನ ಇದಕ್ಕೆ ಹೋಗಬೇಕು, ನೀರಿಗೆ. ನೋಡಿ ಹೀಗೆ ಕಟ್ಟಿರುತ್ತೆ ನೋಡಿ, ಆ ಕಟ್ಟಿಗೆ ಹೋಗಬೇಕು. ಇವಾಗ ಇದನ್ನು ಮತ್ತೊಮ್ಮೆ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಹುರುಳಿಯನ್ನು ಸಪ್ರೇಟಾಗಿ ಬೇರೆಯೇ ಇಟ್ಟಿದ್ದೀನಿ ನಾನು, ಅದನ್ನು ಹಾಕಲಿಲ್ಲ. ಸ್ವಲ್ಪ ಕಾಳು ಮಾತ್ರ ಇದಕ್ಕೆ ಹಾಕಿದ್ದೀನಿ. ಲಿಂಬೆ ರಸ ಒಂದು ಹಾಕಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನೋಡಿ ಈ ರೀತಿ ಬರಬೇಕು. ಸ್ವಲ್ಪ ಹುಳಿ ಎಲ್ಲ ಹಾಕಿ ಚೆನ್ನಾಗಾಗತ್ತೆ. ಈಗ ಕುದಿ ಬರ್ತಾ ಉಂಟು, ಕೆಳಗಡೆ ಇಡೋಣ. ಆಮೇಲೆ ಇದಕ್ಕೆ ಒಗ್ಗರಣೆಯನ್ನು ಕೊಡೋಣ. ತೆಂಗಿನೆಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ನಾರ್ಮಲಾಗಿ ನಾವು ಒಗ್ಗರಣೆ ಕೊಡ್ತೀವಿ ನೋಡಿ, ಸಾಸಿವೆ, ಒಣಮೆಣಸು, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಇದಕ್ಕೆ ನೀರುಳ್ಳಿ ಇಷ್ಟನ್ನು ಹಾಕಬೇಕು. ನೀರುಳ್ಳಿ ಸ್ವಲ್ಪ ನಾವು ಫ್ರೈ ಮಾಡಬೇಕು, ಜಾಸ್ತಿ ನಾವು ಗೋಲ್ಡನ್ ಫ್ರೈ ಎಲ್ಲ ಮಾಡಲಿಕ್ಕಿಲ್ಲ. ಸ್ವಲ್ಪ ಇದರಲ್ಲಿ ಇದು ಮಾಡಿದರೆ ಸಾಕು. ನೀರುಳ್ಳಿ ಕರುಮ್ ಕುರುಮ್ ಅಂತ ತಿನ್ನಲಿಕ್ಕೆ ಸಿಗಬೇಕು, ಹಾಗಾಗಿ ಸ್ವಲ್ಪ ಫ್ರೈ ಮಾಡಿ. ಒಂದು ನೀರುಳ್ಳಿಯನ್ನು ಹಾಕಿದ್ದೀನಿ. ಫ್ರೈ ಆದಮೇಲೆ ಇದನ್ನು ನಾವು ಹುರುಳಿ ಕಟ್ಟು ರೆಡಿ ಮಾಡಿದ್ವಿ ನೋಡಿ, ಅದಕ್ಕೆ ಹಾಕೋಣ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ. ಇವಾಗ ಹುರುಳಿ ಕಟ್ಟಿನ ರಸಂ ರೆಡಿಯಾಗಿದೆ. ತುಂಬ ಟೇಸ್ಟ್ ಆಗುತ್ತೆ, ಊಟ ಗಟ್ಟಿಯಾಗಿ ಸೇರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಇದರೊಂದಿಗೆ ಮೀನು ಫ್ರೈ, chicken fry ಇದ್ದರೆ ತುಂಬ ಸೂಪರ್ ಆಗುತ್ತೆ. ಇವತ್ತು ನಾನು ಮಾಡುವ chicken fry ಈ ಹುರುಳಿ ಕಟ್ಟು ಸಾರಿನೊಂದಿಗೆ ಒಳ್ಳೆ ಕಾಂಬಿನೇಷನ್. ಒಂದು ಅಗಲವಾದ ಪಾತ್ರೆಗೆ ಎಣ್ಣೆಯನ್ನು ಹಾಕಿದ್ದೀನಿ ಹಾಗೂ ಚಿಕನನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಳ್ಳೆ ರೀತಿ ಚಿಕನನ್ನು ಫ್ರೈ ಮಾಡ್ತಾ ಇದ್ದೀನಿ. ಎರಡು ಸೈಡ್ ಕೂಡ ಟರ್ನ್ ಮಾಡ್ತಾ ಮಾಡ್ತಾ ಚಿಕನನ್ನು ಫ್ರೈ ಮಾಡಿ. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅಲ್ಲ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಲಿಕ್ಕುಂಟು ಫ್ರೈ ಆದಮೇಲೆ. ಓಕೆ, ಒಳ್ಳೆ ರೀತಿ ಗೋಲ್ಡನ್ ಬ್ರೌನ್ ಆಗುವವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಿ ಇದೇ ರೀತಿ. ನೋಡ್ಬೋದು ಚಿಕನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಒಳ್ಳೆ ಟೇಸ್ಟ್ ಇರುತ್ತೆ. ಆ ಲಿಂಬೆ ರಸ ಎಲ್ಲ ಜಾಸ್ತಿ ಹಾಕಿದ್ರಿಂದ ಸೂಪರ್ ಆಗುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಚಿಕನ್ ರೆಡಿಯಾಗಿದೆ. ಇಷ್ಟೇ ಮಾಡಲಿಕ್ಕಿರೋದು. ನೋಡಿ ಯಾವ ರೀತಿ ಆಗುತ್ತಂತ ಹೇಳಿ. ಓಕೆ, ನಾನಂತೂ ಇವತ್ತು ಗಟ್ಟಿಯಾಗಿ ಊಟ ಮಾಡ್ತೀನಿ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಇದು ಎರಡು ಕೂಡ ನನ್ನ ಫೇವ್ರೆಟ್. ಹಾಗಾಗಿ ಖಂಡಿತ ನೀವು ಇಷ್ಟಪಟ್ಟು ಇದನ್ನು ತಿಂತೀರ, ಮನೆಯಲ್ಲೆಲ್ಲರಿಗಿದು ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ರಸಂ. ಇವತ್ತಿನ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಚಿಕನ್ ಚೆನ್ನಾಗಿ ಬಂದಿದೆ. ಹಾಗೂ ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ನಾಳೆ ಸಿಗ್ತೀನಿ. ಸೂಪರಾಗಿದೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.